ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕೊನೆಗೂ ಸಿದ್ದರಾಮಯ್ಯನವರಿಗೆ highcourt ತೀರ್ಪನ್ನು ಕೊಟ್ಟಾಯಿತು. ತನ್ನ ತೀರ್ಪನ್ನು ಕಾಯ್ದಿರಿಸಿದ್ದ ನಾಗಪ್ರಸನ್ನ ಅವರ ಪೀಠ ಈ ಒಂದು ತೀರ್ಪನ್ನು ನಿನ್ನೆಯಷ್ಟೇ ನೀಡಿತ್ತು. ಆದರೆ ನೀಡಿದ ನಂತರ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿಯನ್ನು ಕರೆದ್ರು. ಹಾಗಾದರೆ ಈ ತೀರ್ಪನ್ನು ಏನು ಕೊಟ್ಟರು ಅನ್ನೋದನ್ನು ಮೊದಲಿಗೆ ನೋಡ್ಕೊಂಡು ಬಿಡೋಣ. ಯಾಕೆಂದರೆ ನಾಗಪ್ರಸನ್ನ ಅವರು ಕಾಯ್ದಿರಿಸಿದ್ರು. ಏನು ಕೋಟಿ ಲಾಯರ್ ಅಭಿಷೇಕ್ ಮನು ಸಿಂಘ್ವಿ ಕಾಯ್ತಾ ಇದ್ರು, ಏನೋ ನಮ್ಮ ಪರವಾಗಿ ಬರಬಹುದು ಒಂದಷ್ಟು ಏನಾದರೂ ಅಂತ. ಆದರೆ ಬರೋದಕ್ಕೆ ಇವರು ವಾದ ಮಾಡಿದ್ದೇನು ಅಂತ ನಾನು ಈಗಾಗಲೇ ಇದಕ್ಕೆ ಮೊದಲು 3-4 ವಿಡಿಯೋದಲ್ಲಿ ತಿಳಿಸಿದ್ದೆ. ಇವರು ವಾದ ಮಾಡಿದ್ದೇನೂ ಇಲ್ಲ, ಇವರ ಪರವಾಗಿ ಹೇಗೆ ಬರುತ್ತೆ ಅಂತ. ನಾಗಪ್ರಸನ್ನ ಅವರು ನ್ಯಾಯಮೂರ್ತಿಗಳಾದಂತಹ ಈ ನಾಗಪ್ರಸನ್ನ ಅವರು ಏನಿದ್ರು, ಇವರು ತೀರ್ಪನ್ನು ಕೊಟ್ಟೇ ಬಿಟ್ಟರು. ಅದೇನೆಂದರೆ ಎಲ್ರಿಗೂ ಗೊತ್ತಿದೆ, ಅದನ್ನು ನೋಡಿದ್ದೀರಿ, ಈಗಾಗಲೇ ಎಲ್ಲ ಚಾನಲ್ಗಳು ತೋರಿಸಿದೆ. ಒಂದು ಸಲ ಸಿಂಪಲ್ ಆಗಿ ಹೇಳಿಬಿಡ್ತೀನಿ, ಏನಿಲ್ಲ, ಈ ಒಂದು 17A ಅಡಿಯಲ್ಲಿ ತನಿಖೆಯನ್ನು ನಡೆಸಬಹುದು. ಯಾಕಂದರೆ ಇಲ್ಲಿ ಮುಖ್ಯಮಂತ್ರಿ ಏನಿದ್ದಾರೆ ಇವರ ಮನೆಯವರು ಫಲಾನುಭವಿಗಳು ಅಂತ. ಆದರೆ BNSS 218 ಅಂದರೆ 218 ಏನಿದೆ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್, ಇದನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಹೇಳಿದರು ಅಂತ ಸಿದ್ದರಾಮಯ್ಯನವರು ಹೇಳ್ತಿದ್ರು. ಹೌದು ನಿಜ. ಆದರೆ BNSS ಏನಿದೆ, ಈ ಭಾರತೀಯ ನ್ಯಾಯ ಸಂಹಿತೆ 218, ಇದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್, ಆದರೆ ಅಲ್ಲಿಲ್ಲ. ಆದರೆ ಈ 17A ಅಡಿಯಲ್ಲಿ ತನಿಖೆಯನ್ನು ನಡೆಸಬಹುದು ಅಂತ ಹೇಳಿದ್ದಾರೆ ಅಂತ CM ಅವರು ಕೂಡ ಸುದ್ದಿಗೋಷ್ಠಿಯನ್ನು ಮಾಡಿಬಿಟ್ರು. ನಾಗಪ್ರಸನ್ನ ಅವರು ಅದನ್ನು ಹೇಳಿದರು. ಆದರೆ ನನಗೆ ಒಂದು ಗೊತ್ತಾಗಿಲ್ಲ, 218ಲ್ಲಿರೋದೇನು, 17Aನಲ್ಲಿ ಇಲ್ಲದೆ ಇರೋದೇನು? 17Aನಲ್ಲಿ ತನಿಖೆಯನ್ನು ಮಾಡಿ ಅಂತ ಹೇಳಿದ್ದಾರೆ. BNSS 218 218ರಲ್ಲಿ ಏನಿದೆ, ಇಲ್ಲಿ ನ್ಯಾಯಾಂಗ ತನಿಖೆ ಅಂದರೆ ಸಾರಿ, ನೀವೊಂದು FIR ಅನ್ನು ಡೈರೆಕ್ಟಾಗಿ ದಾಖಲಿಸ್ಬಿಟ್ಟು ತನಿಖೆಯನ್ನು ಮಾಡಿ ಅಂತ ಇರುತ್ತೆ. ಅಂದರೆ ಕಾನೂನು ರೀತಿಯ ಒಂದು ತನಿಖೆಯನ್ನು ಮಾಡಿ ಅಂತ ಇರುತ್ತೆ ಅಷ್ಟೇ. ಏನು ಡಿಫ್ರೆನ್ಸ್ ಏನಿಲ್ಲ. ಕಾನೂನು ರೀತಿ ತನಿಖೆ ನಡೆಸಬೇಕು ಅಂದರೂ ಕೂಡ ಅದೇ ಇರುತ್ತೆ, ಬರೀ ತನಿಖೆ ನಡೆಸಬೇಕು ಅಂದರೂ ಕೂಡ ಅದೇ ರೀತಿಯ ತನಿಖೆ ನಡೆಸಬೇಕು. ಏನಂದ್ರೆ ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ಅದು ಇವತ್ತು ಗೊತ್ತಾಗತ್ತೆ. ಯಾಕೆಂದರೆ ಜನಪ್ರತಿನಿಧಿಗಳ ನ್ಯಾಯಾಲಯ ಒಂದು ತೀರ್ಪನ್ನು ಕಾಯ್ದಿರಿಸಿದೆ. ಅಂದರೆ ಈ ಒಂದು highcourt ಸೂಚನೆಯ ಮೇರೆಗೆ ಏನು ಆ ಒಂದು ತೀರ್ಪು ಅವತ್ತೇ ಬರಬೇಕಿತ್ತು ಒಂದು ತಿಂಗಳ ಹಿಂದೆ, ಅದನ್ನು ಕಾಯ್ದಿರಿಸಿದ್ದಾರೆ. ಅದು ಈ ದಿನ ಪ್ರಕಟವಾಗತ್ತೆ. ಇನ್ನು ಸಿದ್ದರಾಮಯ್ಯನವರು ಹೇಳಿದ್ದೇ ಹೇಳಿದ್ದಪ್ಪ, ನನಗೆ ಕೇಳಲಿಕ್ಕಾಗಲಿಲ್ಲ ಕಿವಿಯಲ್ಲಿ. ಯಾಕೆಂದರೆ ನಾನು ಚೇರನ್ನು ಬಿಡೋಲ್ಲ, ನಾನು ಮುಖ್ಯಮಂತ್ರಿಯಿಂದ ಯಾಕ್ರಿ ಇಳಿಬೇಕು, ಮುಖ್ಯಮಂತ್ರಿ ಆಗಿರೋನು ಈ ಪೋಸ್ಟನ್ನು ಬಿಟ್ಟು ನಾನು ಇಳಿದು ಬಂದರೆ ಹೇಗೆ, ಇಲ್ಲಿ ನಾನು ಮಾಡಿರೋದು ತಪ್ಪೇನಿದೆ, ಇಲ್ಲಿ BNSS 218ರ ಪ್ರಕಾರ ಅಂದರೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ನಾನೇನೋ ಮಾಡಿದ್ದೀನಿ ತಪ್ಪನ್ನ ಅಂತ ಅಲ್ಲ ಕೊಡ್ತಿರೋದು, ನಮ್ಮ ಮನೆಯವರು ಫಲಾನುಭವಿಗಳು ಅಂತ ಹೇಳಿಬಿಟ್ಟು ತನಿಖೆಯನ್ನು ನಡೆಸಿ ಅಂತ ಹೇಳ್ತಿದ್ದಾರೆ ಅಷ್ಟೇ ಅಂತ.
ಹಾಗಾದರೆ ಇಲ್ಲಿ ತನಿಖೆಯನ್ನು ನಡೆಸೋದು ಯಾರು ಸಿದ್ದರಾಮಯ್ಯನವರೇ ಅಂತ ಬಹಳಷ್ಟು ಜನರು ಕ್ವಶನ್ ರೀ, ನಂದಲ್ಲ ಇದು ಪಾಪ. ಯಾಕೆಂದರೆ ನಾನು ಕೇಳೋಕ್ಕಾಗುತ್ತಾ ಪಾಪ, ಸಿದ್ದರಾಮಯ್ಯನವರ CM ಆಗಿದ್ದಾರೆ ಕರ್ನಾಟಕಕ್ಕೆ, ನಾನು ಕೇಳ್ಬಿಟ್ರೆ ಏಯ್ ನೀನ್ಯಾರೋ ಕೇಳೋಕ್ಕೆ ಅಂದ್ಬಿಡ್ತಾರೆ ಪಾಪ. ಅದೆಲ್ಲ ನಾವು ಕೇಳಬಾರ್ದು, ಆದರೆ ಜನರು ಕೇಳ್ತಾ ಇದ್ದಾರಲ್ವಾ, ಅದಕ್ಕಾದರೂ ಅವರು ಉತ್ತರವನ್ನು ಕೊಡಬೇಕು. ಕೊಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ಈ ಒಂದು highcourt ನಲ್ಲಿ ಏನು ನಡೀತೋ, ಈ ಒಂದು ವಾದ ವಿವಾದಗಳನ್ನು ನೋಡಿದಾಗ ನಗು ಬರ್ತಿತ್ರಿ ನನಗೆ. ಈ ಕೋಟಿ ಲಾಯರ್ ಒಂದು ಕೇಸನ್ನು ಗೆಲ್ಲದಂತಹ ಒಬ್ಬ ವಕೀಲರನ್ನು ತಂದಿಟ್ಕೊಂಡು ನಾನು ಕೇಸನ್ನು ಗೆಲ್ತೀನಿ ಅಂತ ಸಿದ್ದರಾಮಯ್ಯನವರಿಗೆ ಪಾಪ ಮೊದಲೇ ಗೊತ್ತಿತ್ತು, ಇವರನ್ನು ತಂದಿಟ್ಕೊಂಡು ನಂಗೆ ಗೆಲ್ಲಲ್ಲ ಅಂತ. ಆದರೂ ಕೂಡ ಪಾಪ ಹೈಕಮಾಂಡ್ ಕಳಿಸಿದ್ದಲ್ವಾ, ಬೇಕೇ ಬೇಕು. ಯಾಕೆಂದ್ರೆ ರಾಹುಲ್ ಗಾಂಧಿ ಅವರು ಕಳಿಸಿದ ಮೇಲೆ ಅವ್ರನ್ನ ವಾದ ಮಾಡೋಕ್ಕೆ ಬಿಡಲೇಬೇಕು. ಅವರಿಗೆ ಆ ಕೇಸಿನ ಆಳನೇ ಅರ್ಥ ಆಗಿರಲಿಲ್ಲ ಅಂತ ನನಗೆ ಅನ್ನಿಸ್ತು ಸಿಂಘ್ವಿ ಅವರಿಗೆ. ಇನ್ನು ಈ ನಾಗಪ್ರಸನ್ನ ಏನಿದ್ರು, ನ್ಯಾಯಮೂರ್ತಿಗಳಾದಂತಹ ನಾಗಪ್ರಸನ್ನ ಅವರು, ಇವರು ತೀರ್ಪನ್ನು ಇವರು ಮೊದಲೇ ಹೇಳಿದರು, ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ನಾನು ನಿಧಾನವಾಗಿ ಎಲ್ಲವನ್ನು ಆಲಿಸಿಬಿಟ್ಟು ನಾನು ಒಂದು ತೀರ್ಪನ್ನು ಪ್ರಕಟ ಮಾಡ್ತೀನಿ ಅಂತ. ಅದೇ ರೀತಿ ಅವರು ಕೂಡ ಬಹಳಷ್ಟು ತಾಳ್ಮೆಯಿಂದ ಪ್ರಶ್ನೆಗಳನ್ನು ಕೇಳಿ ಅವರು ಕೆಲವೊಂದು ಕ್ರಾಸ್ ಕ್ವಶನ್ಗಳನ್ನು ಅದೇ ಲಾಯರ್ಗಳನ್ನ ಕೇಳಿ ಮಾಡಿದರು. ಆದರೆ ಇಲ್ಲಿ ಏನು ದೂರುದಾರರಿದ್ದರು, ಅವರ ಪರವಾದ ಕೆಲವು ವಕೀಲರು ಇದ್ರಲ್ಲ, ಅವರೆಲ್ಲರೂ ಅವರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಹೋದರು. ಆದರೆ ಈ ಸಿದ್ದರಾಮಯ್ಯ ಪರ ಇದ್ದಂತಹ ಅಭಿಷೇಕ್ ಮನು ಸಿಂಘ್ವಿ ಅವರಿದ್ದಾರಲ್ಲ, ಕೋಟಿ ಲಾಯರ್, ಇವರು ನಾಗಪ್ರಸನ್ನ ಅವರು ಕೇಳಿದಂತಹ ಪ್ರಶ್ನೆಗೆ ಉತ್ತರವನ್ನು ಕೊಡೋದಕ್ಕೆ ಒದ್ದಾಡ್ತಾ ಇದ್ರು. ಇನ್ನು ಇವರಿಗೆ ಕೇಸಿನ ಆಳ ಎಷ್ಟು ಅರ್ಥ ಆಗಿತ್ತೋ ನನಗೆ ಗೊತ್ತಿಲ್ಲ. ಇನ್ನು ಸಿದ್ದರಾಮಯ್ಯನವರು ಇಡೀ ಕರ್ನಾಟಕದ ಬಗ್ಗೆ ಮಾತಾಡುವಂತಹ ಪ್ರೀತಿಯನ್ನು ತುಂಬಿಕೊಂಡಿರ್ತಕ್ಕಂತಹ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಯಾವುದೇ ಲಾಯರ್ ಇಲ್ಲ, ಯಾವುದೇ ವಕೀಲರಿಲ್ಲ ಅನ್ನುವ ರೀತಿಯಲ್ಲಿ ಈ ದೆಲ್ಲಿಯ ಒಬ್ಬ ಲಾಯರ್ನ ಕರ್ಕೊಂಡು ಬಂದರು. ಅದು ಯಾಕೆ ಕರ್ಕೊಂಡು ಬಂದರು ಗೊತ್ತಿಲ್ಲ. ಹಾಗಾದರೆ ಸಿದ್ದರಾಮಯ್ಯನವರಿಗೆ ಕನ್ನಡಿಗರ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಇಲ್ಲೇ ಗೊತ್ತಾಗ್ತಿತ್ತು. ನಮ್ಮಲ್ಲೇ ದೊಡ್ಡ ದೊಡ್ಡ ಲಾಯರ್ಗಳು ಬಹಳಷ್ಟಿದ್ದಾರೆ. CV Nagesh ಇದ್ದಾರೆ. CV Nagesh ಅವರು ಅದಕ್ಕಿಂತ ವಕೀಲರು ಬೇಕಾ ನನಗೆ ಗೊತ್ತಿಲ್ಲ. ಹಾಗೆ ಕೇವಲ CV Nagesh ಅಂತಲ್ಲ, ಈ ತರಹದ ಬಹಳಷ್ಟು ಜನ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಆದರೆ ಅವರನ್ನು ಬೇಡ ಅನ್ನುವ ರೀತಿಯಲ್ಲಿ ಸೈಡ್ಗೆ ಬಿಟ್ಟರು. ಇನ್ನೊಂದು ಕಡೆ ಈಗ ಅವರು ಒಂದು ಕಡೆ ಕುರ್ಚಿಯನ್ನು ಬಿಡಲ್ಲ ಅಂತಿದ್ದಾರೆ. ಇನ್ನು ಎಲ್ರಿಗೂ ಗೊತ್ತಾಗಿದೆ ನಮ್ಮ DK Shivakumar ಸಾಹೇಬರು. ಈ DK Shivakumar ಅವರು ಮಾಡಿದ ಕತೆ ಏನಂದರೆ ಎಲ್ಲರಿಗೂ ಗೊತ್ತಿದೆ, ಇದನ್ನು ಮಾಡಿದ್ದೇ DK Shivakumar, ಇದನ್ನು ಹೊರಗೆ ಬರುವ ಹಾಗೆ ಮಾಡಿದ್ದೇ ಅವರು ಅಂತ. ಆದರೆ ಈಗ DK Shivakumar ಹೇಳ್ತಿದ್ದಾರೆ, ನನಗೆ CM post ಬೇಡಪ್ಪ, ಮುಂದೆ ನೋಡೋಣ, ಈಗ ನನಗೆ ಬೇಡ ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಈಗೇನಾದರೂ ಇವರು CM post ನನಗೆ ಬೇಕು, ಮುಖ್ಯಮಂತ್ರಿ ಏನು ಆ ಒಂದು ಸೀಟಿನಲ್ಲಿ ನಾನು ಕುಳಿತುಕೊಳ್ತೇನೆ ಅಂತ ಹೋದರೆ ಇವರ ಮೇಲೆ ಅನುಮಾನಗಳು ಹುಟ್ಕೊಳ್ಳುತ್ತೆ. ಇವರು ಸುತ್ತಲೂ ಬಹಳಷ್ಟು ಜನ ಇರುವವರು. ಹಾಗೆ ಸಿದ್ದರಾಮಯ್ಯನ ಬೆಂಬಲಿಗರಿದ್ದಾರಲ್ಲ, ಅಂದರೆ ಬೇರೆ ಪಕ್ಷದಿಂದ ಬಂದ್ರಲ್ಲ ಅವ್ರ ಜೊತೆ, ಅವರು ಯಾರಿಗೆ ನಮ್ಮ DK Shivakumar ಅವರಿಗೆ ಏನು ಈ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ ಅನ್ನೋದನ್ನು ನಾವು ಹೇಳೋಕ್ಕಾಗಲ್ಲ. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಇವರನ್ನು ಮಾಡಬಹುದು ಅಂತ DK Shivakumar ಅವರು ಕೂಡ ಹೇಳಿದರು. ಹಾಗೆಯೇ ಇಲ್ಲಿ ಸಿದ್ದರಾಮಯ್ಯನವರು ಕೂಡ ಅದನ್ನು ಒಪ್ಕೊಳ್ತಾರೆ. ಯಾಕೆಂದರೆ ಒಂದು ಕಡೆ ಗೊತ್ತಿಲ್ಲ, ಅದರಲ್ಲೂ ಕೆಲವೊಂದು ಅನುಮಾನಗಳಿದೆ. ದಲಿತ ನಾಯಕ ಆಗಿರ್ತಕ್ಕಂತಹ ಈ ಒಂದು ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಒಪ್ಪಿಕೊಳ್ತಾರೆ ಸಿದ್ದರಾಮಯ್ಯ. ಆದರೆ ಮುಂದೆ ಮತ್ತೆ ನನ್ನ ಆರೋಪಗಳೆಲ್ಲವೂ ಸುಳ್ಳು ಅಂತ ಏನಾದರೂ ಸಾಬೀತಾದರೆ ನಾಳೆ ಬಂದಾಗ ಮಲ್ಲಿಕಾರ್ಜುನ ಖರ್ಗೆಯನ್ನು ಇಳಿಸ್ಲಿಕ್ಕಾಗತ್ತಾ ಅನ್ನೋದು ಬಹಳಷ್ಟು ಅನುಮಾನಗಳಿರುತ್ತೆ. ಅದೆಲ್ಲವನ್ನು ಲೆಕ್ಕ ಹಾಕಿ ತೂಕವನ್ನು ಹಾಕಿ ಈ ದಿನ ಈ ಒಂದು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಏನು ತೀರ್ಪು ಬರುತ್ತೆ ಇದನ್ನು ನೋಡಿಕೊಂಡು ಸಿದ್ದರಾಮಯ್ಯನವರು ಅವರ ರಿಸೈನನ್ನು ಮಾಡಬೇಕು ಇಲ್ಲ ರಾಜೀನಾಮೆ ನಾನು ಕೊಡಬೇಕಾ ಬೇಡವಾ ಅನ್ನೋದನ್ನು ಯೋಚನೆ ಮಾಡ್ತಾರೆ. ಇನ್ನು ಕೇಜ್ರಿವಾಲ್ ವಿಷಯವನ್ನು ಕೆಲವರು ಪ್ರಸ್ತಾಪ ಮಾಡ್ತಿರ್ತಾರೆ, ಕೇಜ್ರಿವಾಲ್ ಜೈಲಿಂದ ಕೂತ್ಕೊಂಡು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತ. ಇಲ್ಲಿ ಕಾಂಗ್ರೆಸ್ನ ಮುಖ್ಯಮಂತ್ರಿ ಈಗ ಆ ರೀತಿ ಮಾಡೋದಕ್ಕೆ ಆಗಲ್ಲ. ಯಾಕೆ ಅಂತ ಅಂದರೆ ಇಲ್ಲಿ ಮಾಡೋದಕ್ಕೆ ಹೋದರೆ ಇವರಿಗೆ ಎಡವಟ್ಟಾಗತ್ತೆ. ಸದ್ಯಕ್ಕೆ ಈಗ ಅವರ ಮುಂದೆ ಇರ್ತಕ್ಕಂಥದ್ದು ಇಷ್ಟರಲ್ಲೇ ಕೆಲವು ತಿಂಗಳುಗಳಲ್ಲಿ ಮಹಾರಾಷ್ಟ್ರ ಮತ್ತು ಹರಿಯಾಣದ ಚುನಾವಣೆ ಇದೆ. ಇಲ್ಲಿ ಏನಾದರೂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡದೆ ನಾನು ಮುಂದುವರಿಯುತ್ತೇನೆ ಅಂತ ಹೋದರೆ ಬೇರೆ ಪಕ್ಷಗಳೆಲ್ಲ ಅಲ್ಲಿ ಹಾಕಿಕೊಂಡು ಕಾಂಗ್ರೆಸ್ ಪಕ್ಷವನ್ನು ಇದೇ ವಿಷಯವನ್ನು ಇಟ್ಕೊಂಡು ರಾಜಕೀಯಕ್ಕೆ ಬಳಸಿಕೊಳ್ತಾರೆ ಅನ್ನೋದು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂತಹ ರಾಹುಲ್ ಗಾಂಧಿಗೂ ಗೊತ್ತಿದೆ, ಸೋನಿಯಾ ಗಾಂಧಿಗೂ ಗೊತ್ತಿದೆ, ಮಲ್ಲಿಕಾರ್ಜುನ್ ಖರ್ಗೆಗೂ ಗೊತ್ತಿದೆ. ಗೊತ್ತಿರುವಾಗ ಅದನ್ನು ಮುಂದುವರಿಯೋದಕ್ಕೆ ಬಿಡ್ತಾರಾ ಗೊತ್ತಿಲ್ಲ. ಇನ್ನು ಏನು ಈ ಕೇಸಿನ ವಿಷಯ ಅಂತ ಒಂದು ಸಲ ಚಿಕ್ಕದಾಗಿ ನೋಡ್ಕೊಂಡು ಬರೋಣ. ಏಕೆಂದರೆ ತುಂಬ ದೊಡ್ಡದಾಗಿ ಅದನ್ನು ಡೆಪ್ತಾಗಿ ಹೇಳೋದಕ್ಕೆ ಹೋದರೆ ಜನಸಾಮಾನ್ಯರಿಗೆ ಅರ್ಥ ಆಗೋದು ಕಷ್ಟ ಆಗತ್ತೆ. ಹಾಗಾಗಿ ಈ ಒಂದು 1993ರಲ್ಲಿ ಕೆಸರೆ ಗ್ರಾಮದಲ್ಲಿ ಏನು ಜವರ ಅನ್ನುವ ಹೆಸರಿನಲ್ಲಿ ಒಂದು ಜಮೀನಿತ್ತು. ಅದು 3.16 ಎಕರೆ. ಅದನ್ನು ಏನು ಅಂದರೆ ನೋಟಿಫೈ ಮಾಡ್ತಾರೆ. ಈ ಒಂದು ಜಾಗವನ್ನು ನಾವು ಸೈಟ್ಗಳಾಗಿ ಪರಿವರ್ತನೆ ಮಾಡಬೇಕು ಅಂತ ಹೇಳಿಬಿಟ್ಟು ಒಂದು ನೋಟಿಸನ್ನು ಕೊಡಬೇಕು, ಎಲ್ರಿಗೂ ಕೊಡ್ತಾರೆ. ಕೊಟ್ಬಿಟ್ಟು ನಾವು ನಿಮ್ಮ ಜಾಗವನ್ನು ತೆಗೆದುಕೊಂಡು ಮಾಡ್ತೇವೆ ಅಂತ ಮುಡಾದಿಂದ. ಅದಾದ ನಂತರ 1998ರಲ್ಲಿ ಅದನ್ನು ಮತ್ತೊಮ್ಮೆ ನೋಟಿಫೈ ಮಾಡಿ ಎಲ್ಲವನ್ನು ಸೈಟ್ ಮಾಡಿ ಹಂಚಲಾಗತ್ತೆ. ಆದರೆ ಅದೇ ವರ್ಷ ಡಿನೋಟಿಫೈ ಕೂಡ ಆಗತ್ತೆ. ಆದರೆ 2004ರಲ್ಲಿ ಆ ಡಿನೋಟಿಫೈ ಆಯ್ತಲ್ಲ, ಆ ಸಮಯದಲ್ಲಿ CM ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾಗಿದ್ದರು. ಆಗ ಇವರಿದ್ದದ್ದು JDSನಲ್ಲಿ. ಮೊದಲಿಗೆ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಆದರೆ ಯಾವ ಪಕ್ಷದಲ್ಲಿದ್ದರೂ ಅಲ್ಲ, ಎಲ್ಲ ಪಕ್ಷಕ್ಕೆ ಹೋದಾಗಲೂ ಇವರು ಮಾಡ್ಕೊಂಡು ಬಂದಿದ್ದಾರೆ. ಅದೇ ಮತ್ತೆ 2004ರಲ್ಲಿ ಬರ್ತಾರೆ. ಆ ಸಮಯದಲ್ಲಿ ಏನು ಜವರ ಹೆಸರಿನಿಂದ ದೇವರಾಜು ಏನು ಇವರು ಹೇಳ್ತಾ ಇದ್ದಾರೆ ಆತನ ಹೆಸರಿಗೆ ಹೋಗುತ್ತೆ ಜಮೀನು, ಅಂದರೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ. ಅದು ಹೇಗೆ ಆಗುತ್ತೆ ಗೊತ್ತಿಲ್ಲ. ಅಲ್ಲಿ ಸೈಟಾಗಿ ಆಲ್ರೆಡಿ ಹಂಚಿಕೆ ಆಗಿರ್ತಕ್ಕಂತಹ ಜಮೀನು ಮತ್ತೆ ದೇವರಾಜು ಹೆಸರಿಗೆ ಬರುತ್ತೆ. ಆ ಸಮಯದಲ್ಲಿ ಅವರು ದುಡ್ಡನ್ನು ತಗೊಂಡಿರಲಿಲ್ಲ ಅಂತ ಏನೋ ಹೇಳ್ತಾರೆ. ಆವತ್ತಿಗೆ ಅದು ಸುಮಾರು 3 ಲಕ್ಷ ಪ್ರಾಪರ್ಟಿ ಅಂತ ಏನೋ ಹೇಳಿದ್ದಾರೆ, ಅದು ಗೊತ್ತಿಲ್ಲ.
ಆದರೆ ಆ ದೇವರಾಜು ಹೆಸರಿಗೆ ಹೋಯ್ತಲ್ಲ, ಜವರ ಅವರ ಮಗ ದೇವರಾಜು ಅಂತ. ಆದರೆ ಆ ಜವರ ಅನ್ನುವವರಿಗೆ ಏನು 3 ಜನ ಮಕ್ಕಳು, ಒಟ್ಟು ಎಲ್ಲ ಸೈನು ಸೇರಿ 25ರಿಂದ 26 ಸೈನ್ ಬೇಕಾಗಿತ್ತು, ಸಿಗ್ನೇಚರ್ ಬೇಕಾಗಿತ್ತು. ಆದರೆ ಇಲ್ಲಿ ಕೇವಲ ದೇವರಾಜು ಹೆಸರಿಗೆ ಮಾಡಿ ದೇವರಾಜು ಹೆಸರಿಂದ ಈ ಸಿದ್ದರಾಮಯ್ಯನವರ ಏನು ಬಾಮೈದ ಇದ್ದಾರೆ ಮಲ್ಲಿಕಾರ್ಜುನ್ ತೆಗೆದುಕೊಳ್ತಾರೆ. ಆ ಮಲ್ಲಿಕಾರ್ಜುನ್ 2004ರಲ್ಲಿ ತೆಗೆದುಕೊಂಡಾಗ ಅದನ್ನು ಮತ್ತೆ ಕೃಷಿ ಜಮೀನು ಅಂತ ತೋರಿಸಲಾಗುತ್ತೆ. ಅದನ್ನು ಮತ್ತೆ ಕೃಷಿಯೇತರ ಜಮೀನಾಗಿ 2005ರಲ್ಲಿ ಮಾಡಿಕೊಳ್ತಾರೆ. ಆದರೆ ಅದು ಹೇಗೆ ಕೃಷಿಯೇತರ ಜಮೀನಾಯಿತು? ಆಗಲೇ ಸೈಟೆಲ್ಲವೂ ಹಂಚಿಕೆಯಾದ ನಂತರ ಕೃಷಿಯೇತರ ಜಮೀನಾಗಿ ಹೇಗೆ ತೋರಿಸಿದ್ರು? ಆಗಲೂ ಕೂಡ ಸಿದ್ದರಾಮಯ್ಯನವರು ಪ್ರತಿಪಕ್ಷ ನಾಯಕರಾಗಿದ್ದರು. ಅದಾದ ನಂತರ ಮತ್ತೆ 2000 ಏನು ಇವರು ಹೇಳ್ತಾ ಇದ್ದಾರೆ 10ರಲ್ಲೋ 11ರಲ್ಲೋ ಇವರ ಪತ್ನಿ ಪಾರ್ವತಿ ಅವರಿಗೆ ಕೊಟ್ಟಂತಹ ಸಮಯದಲ್ಲೂ ಕೂಡ ಅದಕ್ಕೆ ಬಹಳಷ್ಟು ದಾಖಲೆಗಳು ಬೇಕಿತ್ತು. ಆಗ ಕೂಡ ಮತ್ತೆ ಪಾರ್ವತಿ ಅವರಿಗೆ ಏನು ಈ ಒಂದು ದಾನವನ್ನು ಕೊಡ್ತಾರೆ, ಗಿಫ್ಟ್ ಡೀಡ್ ಮಾಡಿ. ಅದಾದ ನಂತರ ಮಲ್ಲಿಕಾರ್ಜುನ್ ಅವರು ತಮ್ಮ ಅಕ್ಕನಿಗೆ ಕೊಡ್ತಾ ಇದ್ದೇನೆ ಅಂತ. ಆ ಸಮಯದಲ್ಲೂ ಕೂಡ ಇವರು ಆ ಕೊಟ್ಟ ನಂತರ ಇವರು ಹೋಗಿಬಿಟ್ಟು ಪಾರ್ವತಿಯವರು ಒಂದು ಲೆಟರ್ನ ಕೊಡ್ತಾರೆ ಮುಡಗೆ, ನನ್ನ ಜಮೀನನ್ನು, ನನಗೆ ಸೇರಿದ ಜಮೀನನ್ನು ಈಗಾಗಲೇ ನೀವು ಸೈಟನ್ನು ಮಾಡಿ ಹಂಚಿಕೆ ಮಾಡಿದ್ದೀರಿ, ದಯಮಾಡಿ ನನಗೆ ಅದಕ್ಕೆ ಬದಲಿ ನಿವೇಶನವನ್ನು ಕೊಡಿ ಅಂತ. ಆದರೆ ಬದಲಿ ನಿವೇಶನವನ್ನು ಕೊಡಬೇಕಾಗಿರೋದು ಯಾವ ರೀತಿ ಅಂದರೆ, ಆ ಒಂದು ಜಾಗ ಏನಿದೆ ಆ ಜಾಗದಲ್ಲಿಯೇ 50-50 ಅನುಪಾತದಲ್ಲಿ ಅವತ್ತು ಕೊಡಬೇಕಿತ್ತು ಅಂತ ಹೇಳ್ತಿದ್ದಾರೆ. ಆಯಿತು, 50-50 ಅಂದರೆ 28 ಸೈಟ್ ಆದರೆ 14 ಸೈಟು ನಿಮಗೆ, 14 ಸೈಟು ನಮಗೆ. ಇಲ್ಲ ಆ ಜಾಗದಲ್ಲಿ ಕೊಡಲಿಕ್ಕೆ ಆಗಲಿಲ್ಲ ಅಂದರೆ ಅದೇ ಒಂದು ವ್ಯಾಲ್ಯೂವನ್ನು ಹೊಂದಿರತಕ್ಕಂಥ ಬೇರೆ ಜಾಗದಲ್ಲಿ ಕೊಡಬೇಕು ಅಂತ ಇದೆ. ಆದರೆ ಇವರು ತೆಗೆದುಕೊಂಡು ಹೋಗಿ ಕೊಟ್ಟಿದ್ದು ಅದರ 10 ಪಟ್ಟು ಏನು ಒಂದು ವ್ಯಾಲ್ಯೂ ಇರ್ತಕ್ಕಂತಹ ವಿಜಯನಗರದಲ್ಲಿ 2022-23ರಲ್ಲಿ muda ಕೊಡುತ್ತೆ. ಅದಕ್ಕೆ ಕೊಡುವಾಗ ಕೂಡ ಸಿದ್ದರಾಮಯ್ಯನವರು ಏನಾಗಿದ್ದರು ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಅದರ ಬಗ್ಗೆ ಏನು ನಾವು ಹೇಳಬೇಕಾಗಿಲ್ಲ. ಪ್ರತಿಯೊಂದು ಸಮಯದಲ್ಲೂ ಸಿದ್ದರಾಮಯ್ಯನವರು ಈ ಒಂದು ಅಧಿಕಾರದಲ್ಲಿ ಇದ್ದರು ಅನ್ನೋದನ್ನು ಎಲ್ಲ ಕಡೆಯೂ ಕೂಡ ಲಕ್ಷ್ಮೀ ಅಯ್ಯಂಗಾರವರು ಒಂದು ವಾದವನ್ನು ಮಂಡಿಸ್ತಾ highcourt ನಲ್ಲಿ ಎಲ್ಲವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಕೆಲವೊಂದು ವಿಷಯಗಳನ್ನ ತಿಳಿಸ್ತೀನಿ. ಅದು ಸ್ವಲ್ಪ ಲೆಂತಿ ಆಗುತ್ತೆ ವಿಡಿಯೋ, ಹಾಗಾಗಿ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ thank you very much, ಧನ್ಯವಾದಗಳು.